We must lead our armies with courage and conviction.
I stand with you, brother, ready to face whatever comes.
ನಮಸ್ಕಾರ ಆತ್ಮೀಯ ಬಂಧುಗಳೇ, ಆಧ್ಯಾತ್ಮದ ಹಾದಿಯಲ್ಲಿ ನಡೆಯುತ್ತಿರುವ ನಿಮ್ಮೆಲ್ಲರಿಗೂ Bhagavadgita ಸಾರಕ್ಕೆ ಸ್ವಾಗತ. ಇಂದು ನಾವು ಜೀವನದ ಪರಮ ಸತ್ಯಗಳಲ್ಲಿ ಒಂದಾದ ನಮ್ಮ ಅಸ್ತಿತ್ವದ ಆಳವನ್ನು ವಿವರಿಸುವ ಭಗವದ್ಗೀತೆಯ ಹದಿನಾಲ್ಕನೇ ಅಧ್ಯಾಯ ಗುಣತ್ರಯ ಯೋಗ. ಈ ಅಧ್ಯಾಯವು ತ್ರಿಗುಣಗಳಾದ ಸತ್ವ, ರಜಸ್ಸು ಮತ್ತು ತಮಸ್ಸುಗಳ ರಹಸ್ಯವನ್ನು ಅನಾವರಣಗೊಳಿಸುತ್ತದೆ. ಕುರುಕ್ಷೇತ್ರದ ರಣಾಂಗಣದಲ್ಲಿ ಮಹಾಭಾರತ ಯುದ್ಧದ ಆರಂಭದಲ್ಲಿ ಅರ್ಜುನನು ತನ್ನ ಬಂಧುಗಳನ್ನು ಎದುರಿಸಲು ಹಿಂಜರಿದಾಗ ಶ್ರೀಕೃಷ್ಣ ಪರಮಾತ್ಮನು ಅವನಿಗೆ ಜೀವನದ ಆಳವಾದ ಸತ್ಯಗಳನ್ನು ಬೋಧಿಸುತ್ತಾನೆ. ಕೃಷ್ಣನು ಅರ್ಜುನನಿಗೆ ಕೇವಲ ಯುದ್ಧವನ್ನು ಗೆಲ್ಲಲು ಮಾರ್ಗದರ್ಶನ ನೀಡುತ್ತಿಲ್ಲ, ಬದಲಾಗಿ ಜೀವನವನ್ನೇ ಗೆಲ್ಲುವ ದಾರಿಯನ್ನು ತೋರಿಸುತ್ತಿದ್ದಾನೆ. ಅರ್ಜುನನ ಸಂದೇಹಗಳು ನಮ್ಮೆಲ್ಲರ ಸಂದೇಹಗಳು. ನಾವು ಕೂಡ ಜೀವನದ ಗೊಂದಲಗಳಲ್ಲಿ ಸಿಲುಕಿ ಸರಿಯಾದ ದಾರಿಯನ್ನು ಕಾಣದೆ ಒದ್ದಾಡುತ್ತೇವೆ. ಆಗ ಕೃಷ್ಣನ ದಿವ್ಯವಾಣಿ ನಮಗೆ ಬೆಳಕಾಗುತ್ತದೆ. ಇಂದು ನಾವು ಅರ್ಥ ಮಾಡಿಕೊಳ್ಳಬೇಕಾದ ಮಹತ್ವದ ವಿಷಯವೆಂದರೆ, ಈ ಜಗತ್ತಿನಲ್ಲಿ ನಾವು ಮಾಡುವ ಪ್ರತಿಯೊಂದು ಕೆಲಸ, ನಾವು ಯೋಚಿಸುವ ಪ್ರತಿಯೊಂದು ಆಲೋಚನೆ, ನಾವು ಅನುಭವಿಸುವ ಪ್ರತಿಯೊಂದು ಭಾವನೆ, ಇವೆಲ್ಲವೂ ಈ ಮೂರು ಗುಣಗಳಿಂದ ಪ್ರಭಾವಿತವಾಗಿವೆ. ಇವು ಪ್ರಕೃತಿಯ ಮೂಲಭೂತ ಶಕ್ತಿಗಳು. ಇವುಗಳನ್ನು ಅರ್ಥ ಮಾಡಿಕೊಂಡಾಗ ಮಾತ್ರ ನಾವು ನಮ್ಮನ್ನು, ನಮ್ಮ ಸುತ್ತಲಿನ ಪ್ರಪಂಚವನ್ನು ಉತ್ತಮವಾಗಿ ಅರ್ಥ ಮಾಡಿಕೊಳ್ಳಲು ಸಾಧ್ಯ. ಇವುಗಳ ಪ್ರಭಾವದಿಂದ ಮುಕ್ತರಾಗಿ ಆಧ್ಯಾತ್ಮಿಕ ಪ್ರಗತಿಯತ್ತ ಸಾಗಲು ಇವುಗಳನ್ನು ಅರಿಯುವುದು ಅತ್ಯಗತ್ಯ. ಇದು ಕೇವಲ ಸಿದ್ಧಾಂತವಲ್ಲ, ನಮ್ಮ ದೈನಂದಿನ ಜೀವನಕ್ಕೆ ನೇರವಾಗಿ ಅನ್ವಯಿಸುವ ಜ್ಞಾನ. ಈಗ ನಾವು ಈ ಮೂರು ಗುಣಗಳನ್ನ ಸತ್ವ, ರಜಸ್ಸು, ತಮಸ್ಸು ಪ್ರತ್ಯೇಕವಾಗಿ ಸುಂದರವಾದ ಕಥೆಗಳ ಮೂಲಕ ಅರ್ಥ ಮಾಡಿಕೊಳ್ಳೋಣ. ಸತ್ವಗುಣವು ಶುದ್ಧತೆ, ತಿಳುವಳಿಕೆ, ಶಾಂತಿ ಮತ್ತು ಜ್ಞಾನದ ಪ್ರತೀಕ. ಇದು ಪ್ರಕಾಶಮಾನವಾದ, ಹಗುರವಾದ ಮತ್ತು ನಿರ್ಮಲವಾದ ಗುಣ. ಸತ್ವಗುಣವು ನಮ್ಮ ಮನಸ್ಸನ್ನು ಶಾಂತವಾಗಿ, ಸ್ಪಷ್ಟವಾಗಿ ಮತ್ತು ಸಮತೋಲನದಲ್ಲಿ ಇಡುತ್ತದೆ. ಒಂದು ವಿಶಾಲವಾದ, ನಿರ್ಮಲವಾದ ಸರೋವರವನ್ನು ಕಲ್ಪಿಸಿಕೊಳ್ಳಿ. ಅದರ ನೀರು ಅದೆಷ್ಟು ಶುದ್ಧವಾಗಿದೆ ಎಂದರೆ ಆಕಾಶದಲ್ಲಿರುವ ಪ್ರತಿಯೊಂದು ನಕ್ಷತ್ರ, ಚಂದ್ರ ಮತ್ತು ಸೂರ್ಯನ ಬಿಂಬವನ್ನು ಸ್ಪಷ್ಟವಾಗಿ ಪ್ರತಿಬಿಂಬಿಸುತ್ತದೆ. ಸಣ್ಣ ಅಲೆಯೂ ಇಲ್ಲ, ಕಲ್ಮಶವೂ ಇಲ್ಲ. ಸರೋವರದ ಆಳವೂ ಸ್ಪಷ್ಟವಾಗಿ ಕಾಣುತ್ತದೆ. ಈ ಸರೋವರದಂತೆ ಸತ್ವಗುಣವು ನಮ್ಮ ಮನಸ್ಸನ್ನು ನಿರ್ಮಲವಾಗಿಡುತ್ತದೆ. ಸತ್ವಗುಣದ ಪ್ರಭಾವದಲ್ಲಿರುವ ವ್ಯಕ್ತಿಯ ಮನಸ್ಸು ಈ ಶಾಂತ ಸರೋವರದಂತಿರುತ್ತದೆ. ಸ್ಪಷ್ಟ, ಪ್ರಶಾಂತ ಮತ್ತು ಜ್ಞಾನವನ್ನು ಸುಲಭವಾಗಿ ಹೀರಿಕೊಳ್ಳುವ ಸಾಮರ್ಥ್ಯಯುಳ್ಳದ್ದು.
ಅವರು ತಮ್ಮ ಸುತ್ತಲಿನ ಪ್ರಪಂಚವನ್ನು ಸರಿಯಾಗಿ ಅರ್ಥಮಾಡಿಕೊಳ್ಳುತ್ತಾರೆ ಮತ್ತು ಸತ್ಯವನ್ನು ನೋಡಲು ಸಮರ್ಥರಾಗಿರುತ್ತಾರೆ. ಒಬ್ಬ ಜ್ಞಾನಿ, ಋಷಿ ಅಥವಾ ದಾರ್ಶನಿಕರನ್ನು ನೋಡಿ. ಅವರ ಮುಖದಲ್ಲಿ ಒಂದು ದಿವ್ಯ ತೇಜಸ್ಸು, ಅವರ ಮಾತುಗಳಲ್ಲಿ ಸ್ಪಷ್ಟತೆ ಮತ್ತು ಪ್ರಶಾಂತತೆ ಇರುತ್ತದೆ. ಅವರು ಎಲ್ಲರನ್ನೂ ಸಮಭಾವದಿಂದ ನೋಡುತ್ತಾರೆ. ಇದು ಸತ್ವಗುಣದ ಪ್ರಭಾವ. ಸತ್ವವು ಬಂಧನವನ್ನುಂಟು ಮಾಡುತ್ತದೆ, ಆದರೆ ಅದು ಸುಖದ ಮತ್ತು ಜ್ಞಾನದ ಬಂಧನ. ಇದು ನಮ್ಮನ್ನು ಉತ್ತಮ ಕಾರ್ಯಗಳಿಗೆ ಪ್ರೇರೇಪಿಸುತ್ತದೆ. ರಜಸ್ಸು ಗುಣವು ಆಸೆ, ಚಟುವಟಿಕೆ, ಮಹತ್ವಾಕಾಂಕ್ಷೆ ಮತ್ತು ಚಂಚಲತೆಯ ಪ್ರತೀಕ. ಇದು ನಮ್ಮನ್ನು ನಿರಂತರವಾಗಿ ಕಾರ್ಯನಿರತರನ್ನಾಗಿ ಮಾಡುತ್ತದೆ. ರಜಸ್ಸು ಗುಣವು ನೋವು ಮತ್ತು ದುಃಖಕ್ಕೆ ಕಾರಣವಾಗುತ್ತದೆ, ಏಕೆಂದರೆ ಅದು ಎಂದಿಗೂ ತೃಪ್ತಿಪಡಿಸದ ಆಸೆಗಳನ್ನು ಸೃಷ್ಟಿಸುತ್ತದೆ. ಒಬ್ಬ ಮಹತ್ವಾಕಾಂಕ್ಷಿ ರಾಜನ ಕಥೆಯನ್ನು ಕೇಳಿ. ಅವನಿಗೆ ಒಂದು ದೊಡ್ಡ ಸಾಮ್ರಾಜ್ಯವಿತ್ತು, ಅಸಂಖ್ಯಾತ ಸಂಪತ್ತಿತ್ತು. ಆದರೆ ಅವನ ಆಸೆಗಳು ಎಂದಿಗೂ ತೀರುತ್ತಿರಲಿಲ್ಲ. ಇನ್ನೊಂದು ರಾಜ್ಯವನ್ನು ಗೆಲ್ಲಬೇಕು, ಇನ್ನಷ್ಟು ಸಂಪತ್ತನ್ನು ಸಂಗ್ರಹಿಸಬೇಕು, ನನ್ನ ಅಧಿಕಾರವನ್ನು ಮತ್ತಷ್ಟು ವಿಸ್ತರಿಸಬೇಕು ಎಂಬ ಆಲೋಚನೆಯಲ್ಲೇ ಅವನು ಸದಾ ಮಗ್ನನಾಗಿರುತ್ತಿದ್ದ. ಅವನು ರಾತ್ರಿ ಹಗಲೆನ್ನದೇ ತನ್ನ ಸೈನ್ಯದ ಜೊತೆ ಯುದ್ಧಗಳನ್ನು ಮಾಡುತ್ತಿದ್ದನು, ಹೊಸ ನೀತಿಗಳನ್ನು ರೂಪಿಸುತ್ತಿದ್ದನು, ತನ್ನ ಸಾಮ್ರಾಜ್ಯವನ್ನು ವಿಸ್ತರಿಸಲು ನಿರಂತರ ಶ್ರಮಿಸುತ್ತಿದ್ದನು. ಅವನ ಮನಸ್ಸಿನಲ್ಲಿ ಶಾಂತಿಯೇ ಇರಲಿಲ್ಲ, ಏಕೆಂದರೆ ಒಂದು ಆಸೆ ತೀರಿದಾಗ ಮತ್ತೊಂದು ಆಸೆ ಹುಟ್ಟಿಕೊಳ್ಳುತ್ತಿತ್ತು. ರಜಸ್ಸು ಗುಣವು ನಮ್ಮನ್ನು ನಿರಂತರ ಚಟುವಟಿಕೆಗೆ ಪ್ರೇರೇಪಿಸುತ್ತದೆ. ನಾವು ಹಣ ಸಂಪಾದಿಸಲು, ಹೆಸರು ಗಳಿಸಲು, ಅಧಿಕಾರ ಪಡೆಯಲು ಹಂಬಲಿಸುತ್ತೇವೆ. ಇವೆಲ್ಲವೂ ರಜಸ್ಸಿ ಗುಣದ ಪ್ರಭಾವಗಳು. ಇದು ಕ್ರಿಯೆಗೆ ಪ್ರೇರಕವಾದ ಶಕ್ತಿ, ಆದರೆ ಇದರ ಮಿತಿಮೀರಿದ ಪ್ರಭಾವವು ಆತಂಕ, ಒತ್ತಡ ಮತ್ತು ಅತೃಪ್ತಿಗೆ ಕಾರಣವಾಗುತ್ತದೆ. ರಜಸ್ಸು ಗುಣವು ನಮ್ಮನ್ನು ಕಾರ್ಯನಿರತರನ್ನಾಗಿ ಇಡುತ್ತದೆ, ಆದರೆ ಶಾಂತಿಯನ್ನು ಕಸಿದುಕೊಳ್ಳುತ್ತದೆ. ತಮಸ್ಸು ಗುಣವು ಅಜ್ಞಾನ, ಆಲಸ್ಯ, ನಿದ್ರೆ, ಅಸಡ್ಡೆ ಮತ್ತು ಕತ್ತಲೆಯ ಪ್ರತೀಕ. ಇದು ನಮ್ಮ ಮನಸ್ಸನ್ನು ಮಬ್ಬುಗೊಳಿಸುತ್ತದೆ, ಸ್ಪಷ್ಟತೆಯನ್ನು ಕಸಿದುಕೊಳ್ಳುತ್ತದೆ ಮತ್ತು ನಮ್ಮನ್ನು ಅಜ್ಞಾನದಲ್ಲಿಡುತ್ತದೆ. ಒಬ್ಬ ಯುವಕನಿದ್ದ. ಅವನಿಗೆ ಜೀವನದಲ್ಲಿ ಅನೇಕ ಅವಕಾಶಗಳು ಸಿದ್ದರೂ ಅವುಗಳನ್ನು ಬಳಸಿಕೊಳ್ಳುವ ಬದಲು ಮಲಗುವುದರಲ್ಲಿ, ಆಲಸ್ಯದಲ್ಲಿ ಕಾಲ ಕಳೆಯುತ್ತಿದ್ದ. ಅವನ ಸ್ನೇಹಿತರು ಹೊಸ ಉದ್ಯೋಗಗಳನ್ನು ಕಲಿಯುತ್ತಿದ್ದರೆ, ವ್ಯಾಪಾರದಲ್ಲಿ ಯಶಸ್ಸು ಗಳಿಸುತ್ತಿದ್ದರೆ, ಇವನು ಮಾತ್ರ ಬೆಳಗಿನ ಜಾವದವರೆಗೂ ಮಲಗುತ್ತಿರುತ್ತಿದ್ದನು. ದಿನವಿಡೀ ಅಸಡ್ಡೆಯಿಂದಿರುತ್ತಿದ್ದನು. ಅವನ ಜೀವನದ ಉದ್ದೇಶವೇ ಮಸುಕಾಗಿತ್ತು. ಅವನು ಕತ್ತಲಿನಲ್ಲಿರುವಂತೆ ಏನು ಸರಿ, ಏನು ತಪ್ಪು ಎಂದು ತಿಳಿಯದೇ ಇರುತ್ತಿದ್ದನು. ಅವನಿಗೆ ಜೀವನದ ಮಹತ್ವ, ಸಮಯದ ಬೆಲೆ ಅರ್ಥವಾಗುತ್ತಿರಲಿಲ್ಲ. ಅವಕಾಶಗಳು ಬಂದಾಗಲೂ ಅವುಗಳನ್ನು ಗುರುತಿಸಲಾಗದೆ ನಿದ್ರಿಸುತ್ತಿದ್ದನು.
ತಮಸ್ಸು ಗುಣವು ಮನುಷ್ಯನನ್ನು ಅಜ್ಞಾನದಲ್ಲಿ ಮುಳುಗಿಸುತ್ತದೆ. ಅದು ನಮ್ಮನ್ನು ಅಸಡ್ಡೆ, ನಿರ್ಲಕ್ಷ್ಯ ಮತ್ತು ದೈಹಿಕ ಮತ್ತು ಮಾನಸಿಕ ಜಡತ್ವಕ್ಕೆ ದೂಡುತ್ತದೆ. ತಮಸ್ಸು ಗುಣದ ಪ್ರಭಾವದಲ್ಲಿರುವ ವ್ಯಕ್ತಿಯು ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಾಧ್ಯವಾಗುವುದಿಲ್ಲ. ಅವನಿಗೆ ಸ್ಪಷ್ಟತೆಯ ಕೊರತೆ ಇರುತ್ತದೆ ಮತ್ತು ಅಂತಿಮವಾಗಿ ದುಃಖಕ್ಕೆ ಒಳಗಾಗುತ್ತಾನೆ. ಇದು ನಮ್ಮ ಪ್ರಗತಿಯನ್ನು ತಡೆಯುವ ಗುಣ.
ಕೃಷ್ಣನು ಅರ್ಜುನನಿಗೆ ಹೀಗೆ ಹೇಳುತ್ತಾನೆ, ಅರ್ಜುನ, ಈ ಪ್ರಕೃತಿಯ ಮೂರು ಗುಣಗಳಾದ ಸತ್ವ, ರಜಸ್ಸು ಮತ್ತು ತಮಸ್ಸುಗಳು ದೇಹದಲ್ಲಿ ವಾಸಿಸುವ ಆತ್ಮನನ್ನು ಬಂಧಿಸುತ್ತವೆ. ಅರ್ಜುನ, ಸತ್ವವು ಪ್ರಕಾಶ ಮತ್ತು ಶುದ್ಧತೆಯ ಗುಣ. ಅದು ಪಾಪದಿಂದ ಮುಕ್ತವಾಗಿದೆ ಮತ್ತು ಸುಖ ಹಾಗೂ ಜ್ಞಾನದ ಮೂಲಕ ಜೀವಿಯನ್ನು ಬಂಧಿಸುತ್ತದೆ. ರಜಸ್ಸು ಆಸೆ ಮತ್ತು ಚಟುವಟಿಕೆಯ ಗುಣ. ಅದು ನಮ್ಮನ್ನು ಕ್ರಿಯೆಗೆ ಪ್ರಚೋದಿಸುತ್ತದೆ, ಆದರೆ ಆಸಕ್ತಿ ಮತ್ತು ಲಗತ್ತಿನಿಂದ ಬಂಧಿಸುತ್ತದೆ. ತಮಸ್ಸು ಅಜ್ಞಾನ ಮತ್ತು ಆಲಸ್ಯದ ಗುಣ. ಅದು ಮೋಹ, ಮಲಗುವಿಕೆ, ಆಲಸ್ಯ ಮತ್ತು ಅಸಡ್ಡೆಯಿಂದ ಜೀವಿಯನ್ನು ಬಂಧಿಸುತ್ತದೆ. ಈ ಮೂರು ಗುಣಗಳು ನಿರಂತರವಾಗಿ ನಮ್ಮ ಆಲೋಚನೆಗಳು, ಕಾರ್ಯಗಳು ಮತ್ತು ಭವಿಷ್ಯದ ಮೇಲೆ ಪ್ರಭಾವ ಬೀರುತ್ತವೆ. ಯಾವ ಗುಣವು ಹೆಚ್ಚಿದೆಯೋ ಆ ಗುಣಕ್ಕೆ ಅನುಗುಣವಾಗಿ ನಮ್ಮ ಪ್ರವೃತ್ತಿ, ನಮ್ಮ ನಡವಳಿಕೆ ಇರುತ್ತದೆ. ಕೃಷ್ಣನು ವಿವರಿಸುತ್ತಾನೆ, ಸತ್ವಗುಣವು ಹೆಚ್ಚಾದಾಗ ಮನುಷ್ಯನ ಮನಸ್ಸಿನಲ್ಲಿ ಜ್ಞಾನದ ಪ್ರಕಾಶ, ಶಾಂತಿಯ ಅನುಭವ ಮತ್ತು ಉತ್ತಮ ಕಾರ್ಯಗಳ ಕಡೆಗೆ ಒಲವು ಇರುತ್ತದೆ. ರಜಸ್ಸು ಹೆಚ್ಚಾದಾಗ ಆಸೆ, ಮಹತ್ವಾಕಾಂಕ್ಷೆ, ಅತೃಪ್ತಿ ಮತ್ತು ನಿರಂತರ ಚಟುವಟಿಕೆ ಇರುತ್ತದೆ. ತಮಸ್ಸು ಹೆಚ್ಚಾದಾಗ ಅಜ್ಞಾನ, ಆಲಸ್ಯ, ನಿರ್ಲಕ್ಷ್ಯ, ನಿದ್ರೆ ಮತ್ತು ದುಃಖ ಇರುತ್ತದೆ. ಈ ಗುಣಗಳು ನಿರಂತರವಾಗಿ ಬದಲಾಗುತ್ತಿರುತ್ತವೆ, ಒಂದಕ್ಕಿಂತ ಇನ್ನೊಂದು ಮೇಲುಗೈ ಸಾಧಿಸುತ್ತಿರುತ್ತದೆ. ಈಗ ನಾವು ಈ ಗುಣಗಳು ನಮ್ಮ ದೈನಂದಿನ ಜೀವನದಲ್ಲಿ ಹೇಗೆ ಪ್ರಕಟವಾಗುತ್ತವೆ ಎಂಬುದನ್ನು ಕೆಲವು ಉದಾಹರಣೆಗಳೊಂದಿಗೆ ನೋಡೋಣ. ವಿದ್ಯಾರ್ಥಿ. ಒಬ್ಬ ಸತ್ವಗುಣ ಪ್ರಧಾನ ವಿದ್ಯಾರ್ಥಿಯು ಜ್ಞಾನವನ್ನು ನಿಜವಾಗಿಯೂ ಪ್ರೀತಿಸುತ್ತಾನೆ. ಉತ್ತಮ ಅಂಕಗಳಿಗಾಗಿ ಓದುವುದಕ್ಕಿಂತ ವಿಷಯವನ್ನು ಆಳವಾಗಿ ಅರ್ಥಮಾಡಿಕೊಳ್ಳಲು ಪ್ರಯತ್ನಿಸುತ್ತಾನೆ. ಅವನ ಅಧ್ಯಯನದಲ್ಲಿ ಏಕಾಗ್ರತೆ, ಶಾಂತತೆ ಮತ್ತು ಶ್ರದ್ಧೆ ಇರುತ್ತದೆ. ಅವನು ಇತರರಿಗೆ ಸಹಾಯ ಮಾಡಲು ಇಷ್ಟಪಡುತ್ತಾನೆ ಮತ್ತು ಸ್ಪರ್ಧೆಯಲ್ಲಿ ಆರೋಗ್ಯಕರ ಮನೋಭಾವವನ್ನು ಹೊಂದಿರುತ್ತಾನೆ. ಉದ್ಯೋಗಿ. ಸತ್ವಗುಣದ ಉದ್ಯೋಗಿಯು ತನ್ನ ಕೆಲಸವನ್ನು ಪ್ರಾಮಾಣಿಕವಾಗಿ, ಸಮರ್ಪಣಾ ಭಾವದಿಂದ ಮಾಡುತ್ತಾನೆ. ಫಲಿತಾಂಶಗಳಿಗಾಗಿ ಆತುರಪಡದೆ ತನ್ನ ಕರ್ತವ್ಯವನ್ನು ನಿಷ್ಠೆಯಿಂದ ನಿರ್ವಹಿಸುತ್ತಾನೆ. ಅವನು ತಂಡದೊಂದಿಗೆ ಸಾಮರಸ್ಯದಿಂದ ಕೆಲಸ ಮಾಡುತ್ತಾನೆ ಮತ್ತು ಸಹೋದ್ಯೋಗಿಗಳಿಗೆ ಮಾರ್ಗದರ್ಶನ ನೀಡುತ್ತಾನೆ. ಅವನ ನಿರ್ಧಾರಗಳಲ್ಲಿ ಸ್ಪಷ್ಟತೆ ಮತ್ತು ನೈತಿಕತೆ ಇರುತ್ತದೆ. ಪೋಷಕರು. ಸತ್ವಗುಣದ ಪೋಷಕರು ತಮ್ಮ ಮಕ್ಕಳನ್ನು ಪ್ರೀತಿಯಿಂದ, ತಾಳ್ಮೆಯಿಂದ ಬೆಳೆಸುತ್ತಾರೆ. ಅವರಿಗೆ ಉತ್ತಮ ಮೌಲ್ಯಗಳನ್ನು ಕಲಿಸುತ್ತಾರೆ ಮತ್ತು ಅವರ ಸರ್ವತೋಮುಖ ಬೆಳವಣಿಗೆಗೆ ಪ್ರಾಮುಖ್ಯತೆ ನೀಡುತ್ತಾರೆ. ಮಕ್ಕಳನ್ನು ಶಿಸ್ತಿನಲ್ಲಿಡಲು ಕೋಪಕ್ಕಿಂತ ತಿಳುವಳಿಕೆಯನ್ನು ಬಳಸುತ್ತಾರೆ. ನಿಸ್ವಾರ್ಥ ಸೇವೆ, ಧ್ಯಾನ, ನೈತಿಕ ಜೀವನ, ಪ್ರಕೃತಿಯೊಂದಿಗೆ ಸಾಮರಸ್ಯ, ಸತ್ಯವನ್ನು ಮಾತನಾಡುವುದು, ಕ್ಷಮೆ, ದಯೆ.
ರಜಸ್ಸು ಗುಣದ ಉದಾಹರಣೆಯನ್ನು ನೋಡುವುದಾದರೆ, ವಿದ್ಯಾರ್ಥಿ. ರಜಸ್ಸು ಪ್ರಧಾನ ವಿದ್ಯಾರ್ಥಿಯು ಸ್ಪರ್ಧಾತ್ಮಕನಾಗಿರುತ್ತಾನೆ. ಅವನು ಉತ್ತಮ ಅಂಕಗಳನ್ನು ಗಳಿಸಲು, ಇತರರಿಗಿಂತ ಮುಂದಿರಲು ಹಂಬಲಿಸುತ್ತಾನೆ. ಪರೀಕ್ಷೆಗಳಲ್ಲಿ ಅಸೂಯೆ, ಒತ್ತಡ ಮತ್ತು ಗೆಲ್ಲಲೇಬೇಕು ಎಂಬ ತೀವ್ರ ಇಚ್ಛೆ ಇರುತ್ತದೆ. ಓದುವಿಕೆಯೂ ಕೂಡ ಒಂದು ಸಾಧನೆ, ಒಂದು ಸ್ಪರ್ಧೆಯಂತೆ ಇರುತ್ತದೆ. ಉದ್ಯೋಗಿ. ರಜಸ್ಸು ಗುಣದ ಉದ್ಯೋಗಿಯು ಮಹತ್ವಾಕಾಂಕ್ಷಿ. ಅವನು ತನ್ನ ವೃತ್ತಿಜೀವನದಲ್ಲಿ ವೇಗವಾಗಿ ಪ್ರಗತಿ ಸಾಧಿಸಲು ಬಯಸುತ್ತಾನೆ. ಅಧಿಕಾರ, ಹಣ ಮತ್ತು ಮನ್ನಣೆಯನ್ನು ಬಯಸುತ್ತಾನೆ. ತನ್ನ ಗುರಿಗಳನ್ನು ಸಾಧಿಸಲು ಅತಿಯಾಗಿ ಶ್ರಮಿಸುತ್ತಾನೆ. ಕೆಲವು ಸಾರಿ ಕೆಲಸದ ಒತ್ತಡದಿಂದ ಅಶಾಂತಿಯನ್ನು ಅನುಭವಿಸುತ್ತಾನೆ. ಅವನಿಗೆ ತೃಪ್ತಿ ಸಿಗಲು ಕಷ್ಟವಾಗುತ್ತದೆ. ಪೋಷಕರು. ರಜಸ್ಸು ಗುಣದ ಪೋಷಕರು ತಮ್ಮ ಮಕ್ಕಳಿಂದ ಅತಿಯಾದ ನಿರೀಕ್ಷೆಗಳನ್ನು ಇಟ್ಟುಕೊಳ್ಳುತ್ತಾರೆ. ಮಕ್ಕಳು ಉತ್ತಮ ಅಂಕಗಳನ್ನು ಗಳಿಸಬೇಕು, ದೊಡ್ಡವರಾಗಬೇಕು ಎಂದು ನಿರಂತರ ಒತ್ತಡ ಹೇರುತ್ತಾರೆ. ಮಕ್ಕಳ ಭವಿಷ್ಯದ ಬಗ್ಗೆ ಅತಿಯಾದ ಚಿಂತೆ, ಹಂಬಲ ಇರುತ್ತದೆ. ನಿರಂತರ ಚಟುವಟಿಕೆ, ಅತಿಯಾದ ಆಸೆಗಳು, ಭೋಗಜೀವನ, ಅಧಿಕಾರಕ್ಕಾಗಿ ಹೋರಾಟ, ಸಂಪತ್ತಿನ ಸಂಗ್ರಹ, ಅಸೂಯೆ, ಅಹಂಕಾರ. ತಮಸ್ಸು ಗುಣದ ಉದಾಹರಣೆಯನ್ನು ನೋಡುವುದಾದರೆ, ವಿದ್ಯಾರ್ಥಿ. ತಮಸ್ಸು ಪ್ರಧಾನ ವಿದ್ಯಾರ್ಥಿಯು ಆಲಸ್ಯ ಮತ್ತು ನಿರ್ಲಕ್ಷ್ಯ ಸ್ವಭಾವದವನು. ಅವನು ಅಧ್ಯಯನವನ್ನು ಮುಂದೂಡುತ್ತಾನೆ, ಪರೀಕ್ಷೆಗಳ ಬಗ್ಗೆ ಅಸಡ್ಡೆ ಇರುತ್ತಾನೆ, ತರಗತಿಗಳಿಗೆ ಗೈರುಹಾಜರಾಗುತ್ತಾನೆ. ಅವನಿಗೆ ಓದಿನಲ್ಲಿ ಆಸಕ್ತಿ ಇರುವುದಿಲ್ಲ ಮತ್ತು ಕಲಿಯುವ ಸಾಮರ್ಥ್ಯ ಇದ್ದರೂ ಅದನ್ನು ಬಳಸುವುದಿಲ್ಲ. ಉದ್ಯೋಗಿ. ತಮಸ್ಸು ಗುಣದ ಉದ್ಯೋಗಿಯು ತನ್ನ ಕೆಲಸದಲ್ಲಿ ಆಸಕ್ತಿ ಕಳೆದುಕೊಂಡಿರುತ್ತಾನೆ, ಜವಾಬ್ದಾರಿಯನ್ನು ನಿರ್ಲಕ್ಷಿಸುತ್ತಾನೆ, ತಡವಾಗಿ ಕೆಲಸಕ್ಕೆ ಬರುತ್ತಾನೆ, ಅವನ ಕಾರ್ಯಪಡಶೆ ಕಳಪೆಯಾಗಿರುತ್ತದೆ ಮತ್ತು ಅವನು ತನ್ನ ಸಾಮರ್ಥ್ಯವನ್ನು ಬಳಸಿಕೊಳ್ಳುವುದಿಲ್ಲ. ಸಾಮಾನ್ಯವಾಗಿ ನಿದ್ರೆಗೆ ಹೆಚ್ಚು ಪ್ರಾಮುಖ್ಯತೆ ನೀಡುತ್ತಾನೆ, ಅಸಡ್ಡೆಯಿಂದ ಇರುತ್ತಾನೆ. ಪೋಷಕರು. ತಮಸ್ಸು ಗುಣದ ಪೋಷಕರು ತಮ್ಮ ಮಕ್ಕಳ ಬಗ್ಗೆ ನಿರ್ಲಕ್ಷ್ಯ ವಹಿಸುತ್ತಾರೆ. ಅವಳಿಗೆ ಬೇಕಾದ ಪ್ರೀತಿ, ಮಾರ್ಗದರ್ಶನ ನೀಡಲು ವಿಫಲರಾಗುತ್ತಾರೆ. ಮಕ್ಕಳ ಬಗ್ಗೆ ಜವಾಬ್ದಾರಿಯ ಕೊರತೆ ಇರುತ್ತದೆ ಮತ್ತು ಅವರ ಬೆಳವಣಿಗೆಯ ಬಗ್ಗೆ ಅಸಡ್ಡೆ ತೋರಿಸುತ್ತಾರೆ. ಆಧ್ಯಾತ್ಮದ ಆಳ ಈ ಗುಣಗಳನ್ನು ಮೀರಿ ನಿಲ್ಲುವುದು. ಕೃಷ್ಣನು ಹೇಳುತ್ತಾನೆ, ಯಾವ ಜೀವಿಯೂ ಈ ಮೂರು ಗುಣಗಳಿಂದ ಸಂಪೂರ್ಣವಾಗಿ ಮುಕ್ತನಾಗಿಲ್ಲ, ಏಕೆಂದರೆ ಪ್ರತಿಯೊಬ್ಬರೂ ಪ್ರಕೃತಿಯ ಗುಣಗಳಿಗೆ ಬದ್ಧರಾಗಿದ್ದಾರೆ. ನಾವು ಯಾವ ಗುಣವನ್ನು ಹೊಂದಿರಬೇಕು ಎಂಬುದನ್ನು ನಾವೇ ಆಯ್ದುಕೊಳ್ಳುವುದಿಲ್ಲ, ಆದರೆ ನಮ್ಮ ಪ್ರವೃತ್ತಿಗಳು ಮತ್ತು ಪರಿಸರ ಗುಣಗಳನ್ನು ಪ್ರಭಾವಿಸುತ್ತವೆ. ಆದರೂ ಇದರರ್ಥ ನಾವು ಗುಣಗಳ ಗುಲಾಮರು ಎಂದಲ್ಲ. ನಾವು ಯಾವ ಗುಣದಿಂದ ಪ್ರಭಾವಿತರಾಗಿದ್ದೇವೆ ಎಂಬುದನ್ನು ಮೊದಲು ಗುರುತಿಸಬೇಕು. ನಮ್ಮ ಆಲೋಚನೆಗಳು, ಮಾತುಗಳು ಮತ್ತು ಕಾರ್ಯಗಳನ್ನು ನಾವು ಸೂಕ್ಷ್ಮವಾಗಿ ಗಮನಿಸಿದಾಗ ಯಾವ ಗುಣವು ನಮ್ಮಲ್ಲಿ ಪ್ರಬಲವಾಗಿದೆ ಎಂದು ತಿಳಿಯುತ್ತದೆ. ಒಮ್ಮೆ ನಾವು ಇದನ್ನು ಅರ್ಥಮಾಡಿಕೊಂಡಾಗ ನಾವು ಜಾಗೃತಿ ಮತ್ತು ಶಿಸ್ತಿನಿಂದ ಸತ್ವಗುಣವನ್ನು ಬೆಳೆಸಿಕೊಳ್ಳಬಹುದು.
ಸತ್ವಗುಣವು ಜ್ಞಾನ, ಶಾಂತಿ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಗೆ ಬುನಾದಿ. ನಾವು ಸತ್ವಗುಣವನ್ನು ಹೆಚ್ಚಿಸಲು ಪ್ರಯತ್ನಿಸಬೇಕು. ಹೇಗೆ? ಸತ್ಯವನ್ನು ಮಾತನಾಡುವುದು, ನಿಸ್ವಾರ್ಥ ಸೇವೆ, ಧ್ಯಾನ, ಯೋಗಾಭ್ಯಾಸ, ಸಾತ್ವಿಕ ಆಹಾರ ಸೇವಿಸುವುದು, ಸಜ್ಜನರ ಸಹವಾಸ, ಧರ್ಮಗ್ರಂಥಗಳ ಅಧ್ಯಯನ ಇವೆಲ್ಲವೂ ಸತ್ವವನ್ನು ಹೆಚ್ಚಿಸುತ್ತವೆ. ಸತ್ವವು ನಮ್ಮ ಮನಸ್ಸಿಗೆ ಸ್ಪಷ್ಟತೆಯನ್ನು ನೀಡುತ್ತದೆ, ಜೀವನದ ನಿಜವಾದ ಉದ್ದೇಶವನ್ನು ಅರ್ಥಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಆದರೆ ಕೃಷ್ಣನು ಹೇಳುವಂತೆ ನಿಜವಾದ ವಿಮೋಚನೆ ಮತ್ತು ಪರಮಶಾಂತಿ ಸಿಗುವುದು ಈ ಮೂರು ಗುಣಗಳನ್ನು ಮೀರಿ ನಿಂತಾಗ ಮಾತ್ರ. ಸತ್ವವು ಉತ್ತಮವಾದ ಗುಣವಾದರೂ ಅದು ಕೂಡ ಒಂದು ಬಂಧನವೇ. ಚಿನ್ನದ ಸಂಕೊಳೆಯಾದರೂ ಸಂಕೊಳೆಯಲ್ಲವೇ. ನಾವು ಸತ್ವದಿಂದ ಸುಖ ಮತ್ತು ಜ್ಞಾನವನ್ನು ಪಡೆಯುತ್ತೇವೆ, ಆದರೆ ಅಂತಿಮ ವಿಮೋಚನೆಗಾಗಿ ನಾವು ಸತ್ವವನ್ನು ಮೀರಿ ನಿಲ್ಲಬೇಕು. ಇದನ್ನು ಹೇಗೆ ಸಾಧಿಸಬಹುದು? ಕೃಷ್ಣನು ಸ್ಪಷ್ಟವಾಗಿ ಹೇಳುತ್ತಾನೆ, ಭಕ್ತಿ ನನ್ನಲ್ಲಿ ಶರಣಾಗುವುದರಿಂದ, ಅನನ್ಯ ಭಕ್ತಿಯಿಂದ ಮನುಷ್ಯನು ಈ ಮೂರು ಗುಣಗಳನ್ನು ಮೀರಿ ನಿಂತು ಶಾಶ್ವತ ಆನಂದವನ್ನು ಪಡೆಯುತ್ತಾನೆ. ಭಕ್ತಿಯು ನಮ್ಮನ್ನು ಅಹಂಕಾರದಿಂದ ಮುಕ್ತಗೊಳಿಸುತ್ತದೆ, ಎಲ್ಲ ಕಾರ್ಯಗಳನ್ನು ಭಗವಂತನಿಗೆ ಸಮರ್ಪಿಸಲು ಕಲಿಸುತ್ತದೆ. ಇದು ಗುಣಗಳನ್ನು ಅತಿಕ್ರಮಿಸುವ ಇರುವ ಏಕೈಕ ಮತ್ತು ಖಚಿತ ಮಾರ್ಗ. ನಮ್ಮ ಆಧುನಿಕ ಮತ್ತು ವೇಗದ ಜೀವನದಲ್ಲಿ ಗುಣಗಳನ್ನು ಗುರುತಿಸುವುದು ನಮಗೆ ಹೇಗೆ ಸಹಾಯ ಮಾಡುತ್ತದೆ? ನಾವು ಒತ್ತಡಕ್ಕೆ ಒಳಗಾದಾಗ ಅದು ಸಾಮಾನ್ಯವಾಗಿ ರಜಸ್ಸು ಅಥವಾ ತಮಸ್ಸು ಗುಣದ ಪ್ರಭಾವದಿಂದ ಆಗಿರಬಹುದು. ರಜಸ್ಸು ಅತಿಯಾದ ಮಹತ್ವಾಕಾಂಕ್ಷೆ ಮತ್ತು ಅತೃಪ್ತಿಗೆ ಕಾರಣವಾದರೆ, ತಮಸ್ಸು ಆಲಸ್ಯ ಮತ್ತು ನಿರ್ಲಕ್ಷ್ಯಕ್ಕೆ ಕಾರಣವಾಗಿ ಪ್ರಮಶ್ ಸಮಸ್ಯೆಗಳನ್ನು ಉಂಟುಮಾಡುತ್ತದೆ. ಗುಣಗಳನ್ನು ಗುರುತಿಸಿದಾಗ ನಾವು ಒತ್ತಡವನ್ನು ನಿಭಾಯಿಸಲು ಹೆಚ್ಚು ಪರಿಣಾಮಕಾರಿ ಮಾರ್ಗಗಳನ್ನು ಕಂಡುಕೊಳ್ಳಬಹುದು. ಉದಾಹರಣೆಗೆ, ರಜಸ್ಸು ಹೆಚ್ಚಾದಾಗ ಧ್ಯಾನ ಅಥವಾ ಪ್ರಕೃತಿಯಲ್ಲಿ ಸಮಯ ಕಳೆಯುವುದು, ತಮಸ್ಸು ಹೆಚ್ಚಾದಾಗ ಚಟುವಟಿಕೆಯಿಂದ ಇರುವುದು ಮತ್ತು ಉತ್ತಮ ಆಹಾರ ಸೇವಿಸುವುದು. ನಮ್ಮ ಸಂಬಂಧಗಳಲ್ಲಿನ ಸಮಸ್ಯೆಗಳೂ ಕೂಡ ಗುಣಗಳಿಂದ ಪ್ರಭಾವಿತವಾಗಿರುತ್ತವೆ. ಸತ್ವ ಪ್ರಧಾನ ಸಂಬಂಧಗಳು ಪ್ರೀತಿ, ತಿಳುವಳಿಕೆ ಮತ್ತು ಗೌರವದಿಂದ ಕೂಡಿಯಿರುತ್ತವೆ. ರಜಸ್ಸು ಪ್ರಧಾನ ಸಂಬಂಧಗಳು ಸ್ಪರ್ಧೆ, ಅಹಂಕಾರ ಮತ್ತು ಆಸೆಗಳಿಂದ ಕೂಡಿಯಿರುತ್ತವೆ. ತಮಸ್ಸು ಪ್ರಧಾನ ಸಂಬಂಧಗಳು ನಿರ್ಲಕ್ಷ್ಯ, ಅಜ್ಞಾನ ಮತ್ತು ಅಸಡ್ಡೆಯಿಂದ ಕೂಡಿಯಿರುತ್ತವೆ. ಗುಣಗಳನ್ನು ಅರಿತಾಗ ನಾವು ಉತ್ತಮ ಸಂಬಂಧಗಳನ್ನು ಬೆಳೆಸಿಕೊಳ್ಳಲು ಪ್ರಯತ್ನಿಸಬಹುದು. ನಮ್ಮ ವೃತ್ತಿಜೀವನದ ಆಯ್ಕೆಗಳು ಮತ್ತು ಯಶಸ್ಸು ಕೂಡ ಗುಣಗಳಿಂದ ನಿರ್ಧಾರವಾಗುತ್ತವೆ. ಸತ್ವ ಪ್ರಧಾನ ವೃತ್ತಿಗಳು ತೃಪ್ತಿ ಮತ್ತು ಸೇವೆಗೆ ಆದ್ಯತೆ ನೀಡುತ್ತವೆ. ರಜಸ್ಸು ಪ್ರಧಾನ ವೃತ್ತಿಗಳು ಹಣ ಮತ್ತು ಅಧಿಕಾರಕ್ಕೆ ಆದ್ಯತೆ ನೀಡುತ್ತವೆ. ತಮಸ್ಸು ಪ್ರಧಾನ ವೃತ್ತಿಗಳು ಜವಾಬ್ದಾರಿಯಿಲ್ಲದ ಅಥವಾ ನಿರ್ಲಕ್ಷ್ಯದ ಕೆಲಸಗಳಾಗಿರುತ್ತವೆ. ಗುಣಗಳನ್ನು ಅರಿತುಕೊಳ್ಳುವುದು ನಮ್ಮ ಆಧ್ಯಾತ್ಮಿಕ ಪ್ರಗತಿಗೆ ಅತ್ಯಗತ್ಯ. ಇದು ನಮ್ಮನ್ನು ಆತ್ಮಾವಲೋಕನ ಮಾಡಲು ಪ್ರೇರೇಪಿಸುತ್ತದೆ ಮತ್ತು ಯಾವ ಗುಣವು ನಮ್ಮನ್ನು ದೇವರ ಕಡೆಗೆ ಕೊಂಡೊಯ್ಯುತ್ತಿದೆ ಅಥವಾ ದೂರ ತಳ್ಳುತ್ತಿದೆ ಎಂದು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ.
ಪ್ರತಿದಿನ ನಿಮ್ಮ ಆಲೋಚನೆಗಳನ್ನು, ಮಾತುಗಳನ್ನು ಮತ್ತು ಕಾರ್ಯಗಳನ್ನು ಗಮನಿಸಿ. ನನ್ನಲ್ಲಿ ಈಗ ಯಾವ ಗುಣ ಪ್ರಬಲವಾಗಿದೆ ಎಂದು ಪ್ರಶ್ನಿಸಿಕೊಳ್ಳಿ. ನೀವು ಕೋಪಗೊಂಡಿದ್ದೀರಾ? ಅದು ರಜಸ್ಸು. ನೀವು ಆಲಸ್ಯದಿಂದ ಇದ್ದೀರಾ? ಅದು ತಮಸ್ಸು. ನೀವು ಶಾಂತವಾಗಿದ್ದೀರಾ? ಅದು ಸತ್ವ. ಈ ಜಾಗೃತಿಯೇ ಬದಲಾವಣೆಯ ಮೊದಲ ಹೆಜ್ಜೆ. ಆತ್ಮೀಯರೇ, ನಾವು ಈ ತ್ರಿಗುಣಗಳಾದ ಸತ್ವ, ರಜಸ್ಸು ಮತ್ತು ತಮಸ್ಸುಗಳನ್ನು ಅರ್ಥಮಾಡಿಕೊಂಡಿದ್ದೇವೆ. ಇವು ಪ್ರಕೃತಿಯ ಮೂಲಭೂತ ಶಕ್ತಿಗಳು, ನಮ್ಮ ಜೀವನದ ಪ್ರತಿಯೊಂದು ಅಂಶದ ಮೇಲೆ ಪ್ರಭಾವ ಬೀರುತ್ತವೆ. ಯಾವ ಮನುಷ್ಯನು ಈ ಮೂರು ಗುಣಗಳನ್ನು ಮೀರಿ ನಿಲ್ಲುತ್ತಾನೋ ಅವನು ಹುಟ್ಟು, ಸಾವು, ಮುಪ್ಪು ಮತ್ತು ದುಃಖದಿಂದ ಮುಕ್ತನಾಗಿ ಅಮರತ್ವವನ್ನು ಪಡೆಯುತ್ತಾನೆ. ಗುಣಗಳನ್ನು ಅರಿತುಕೊಂಡರೆ ನಮ್ಮ ಜೀವನವನ್ನು ಶಾಂತಿ, ಸಮತೋಲನ ಮತ್ತು ಜ್ಞಾನದಿಂದ ರೂಪಿಸಬಹುದು. ಇದು ನಮ್ಮ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ಒಂದು ಮುಖ್ಯ ಹೆಜ್ಜೆ. ನಾವು ಸತ್ವಗುಣವನ್ನು ಬೆಳೆಸಿಕೊಳ್ಳಲು ಪ್ರಯತ್ನಿಸಬೇಕು, ಏಕೆಂದರೆ ಅದು ನಮ್ಮನ್ನು ಜ್ಞಾನ ಮತ್ತು ಶಾಂತಿಯ ಕಡೆಗೆ ಕೊಂಡೊಯ್ಯುತ್ತದೆ. ಆದರೆ ನೆನಪಿರಿ, ಅಂತಿಮ ವಿಮೋಚನೆಗಾಗಿ ನಾವು ಸತ್ವವನ್ನು ಮೀರಿ ನಿಲ್ಲಬೇಕು. ಭಗವಾನ್ ಶ್ರೀಕೃಷ್ಣನ ಅನನ್ಯ ಭಕ್ತಿ, ಸಂಪೂರ್ಣ ಶರಣಾಗತಿಯ ಮೂಲಕ ಎಲ್ಲಾ ಕಾರ್ಯಗಳನ್ನು ಭಗವಂತನಿಗೆ ಸಮರ್ಪಿಸಿದಾಗ ನಾವು ಈ ಗುಣಗಳ ಬಂಧನದಿಂದ ಮುಕ್ತರಾಗುತ್ತೇವೆ. ನಾವು ನಮ್ಮ ಜೀವನದಲ್ಲಿ ಸತ್ವಗುಣವನ್ನು ಹೆಚ್ಚಿಸೋಣ. ಪ್ರತಿದಿನ ಧ್ಯಾನ ಮಾಡಿ, ಸತ್ಯವನ್ನು ಮಾತನಾಡಿ, ನಿಸ್ವಾರ್ಥ ಸೇವೆ ಮಾಡಿ, ಸಾತ್ವಿಕ ಆಹಾರ ಸೇವಿಸಿ. ಕ್ರಮೇಣ ನಮ್ಮ ಮನಸ್ಸು ಶುದ್ಧವಾಗುತ್ತದೆ ಮತ್ತು ನಾವು ಗುಣಾತೀತ ಸ್ಥಿತಿಯ ಕಡೆಗೆ ಸಾಗಲು ಸಿದ್ಧರಾಗುತ್ತೇವೆ. ನಿಮ್ಮ ಕಣ್ಣುಗಳನ್ನು ಮುಚ್ಚಿ ಆಳವಾದ ಉಸಿರನ್ನು ತೆಗೆದುಕೊಳ್ಳಿ. ನಿಮ್ಮ ದೇಹ ಮತ್ತು ಮನಸ್ಸು ಶಾಂತವಾಗಲಿ. ಈಗ ನಿಮ್ಮೊಳಗೆ ಯಾವ ಗುಣ ಪ್ರಬಲವಾಗಿದೆ ಎಂದು ಯೋಚಿಸಿ. ನೀವು ಶಾಂತವಾಗಿದ್ದೀರಾ, ಆತಂಕದಲ್ಲಿದ್ದೀರಾ, ಆಲಸ್ಯದಲ್ಲಿದ್ದೀರಾ? ಯಾವುದೇ ಗುಣವಿರಲಿ, ಅದನ್ನು ನಿರ್ಧಾರಿಸಬೇಡಿ, ಕೇವಲ ಗಮನಿಸಿ. ಈಗ ಈ ಗುಣಗಳನ್ನು ಮೀರಿ ನಿಲ್ಲುವ ಶಕ್ತಿಯನ್ನು ನಿಮ್ಮೊಳಗೆ ಕಂಡುಕೊಳ್ಳಿ. ಭಗವಾನ್ ಶ್ರೀ ಕೃಷ್ಣನಿಗೆ ಸಂಪೂರ್ಣ ಶರಣಾಗಿ. ಆತನ ದಿವ್ಯ ಪ್ರೀತಿ ಮತ್ತು ಜ್ಞಾನ ನಿಮ್ಮನ್ನು ಮುನ್ನಡೆಸಲಿ. ಮುಂದಿನ ಅಧ್ಯಾಯದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.